ಹಲೋ ನಮಸ್ತೆ, ನಾನು ಶಿಲ್ಪಾ ಸುನೀಲ್. ಎಲ್ರಿಗೂ ಬಸವಣ್ಣ ಜಯಂತಿ ಹಾಗೆ ಅಕ್ಷಯ ತೃತೀಯದ ಶುಭಾಶಯಗಳು. ಅಕ್ಷಯ ತೃತೀಯ ಹಾಗೆ ಬಸವಣ್ಣ ಜಯಂತಿ ಇರೋದ್ರಿಂದ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಕಾಯಿಪೇಟೆಯಲ್ಲಿ ಬಸವಣ್ಣನ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿದ್ವಿ. ಅಲ್ಲಿಗೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಬಂದ್ವಿ. ಪೂಜೆ ಮಾಡಿ ಅಲ್ಲಿ ಬಸವಣ್ಣ ಮೂರ್ತಿನ ತೊಟ್ಲಲ್ಲಿ ಹಾಕಿ ಪೂಜೆ ಮಾಡಿರ್ತಾರೆ. ಅದನ್ನು ನೋಡೋಕ್ಕೆ ಎರಡು ಕಣ್ಣು ಸಾಲದು. ನೋಡಿ ಎಷ್ಟು ಚೆನ್ನಾಗಿ ಆ ದೇವರನ್ನ ತೊಟ್ಲಲ್ಲಿ ಹಾಕಿ ಪೂಜೆ ಮಾಡ್ತಾ ಇದ್ದಾರೆ. ಈ ದಿನ ನಾವು ಯಾವುದಾದ್ರೂ ಹೊಸ ಕೆಲಸ ಸ್ಟಾರ್ಟ್ ಮಾಡಿದರೆ ಅದು ನಮಗೆ ಯಶಸ್ಸು ಸಿಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಯಾವುದಾದ್ರೂ ಹೊಸ ಕೆಲಸ ಆಗಲಿ, ಒಂದು ಒಳ್ಳೆ ಕೆಲಸ ಆಗಲಿ ನಾವು ಮಾಡೋದಕ್ಕೆ ಇವತ್ತು ಪ್ರಶಸ್ತವಾದ ದಿನ ಅಂತ ಹೇಳ್ಬೋದು. ಹಾಗೆ ಇವತ್ತು ತುಂಬ ವಿಶೇಷತೆಯೂ ಇದೆ, ಅದನ್ನು ಏನು ಅಂತ ಮುಂದೆ ಹೇಳ್ತೀನಿ. ಹಾಗೆ ಇವತ್ತು ಬಂಗಾರ ಅಥವಾ ಬೆಳ್ಳಿ ಏನಾದರೂ ತೊಗೊಂಡ್ರೆ ನಮಗೆ ಒಳ್ಳೆಯದಾಗುತ್ತೆ ಅಂತ ಒಂದು ಪ್ರತೀತಿ ಇದೆ. ಅದಕ್ಕೋಸ್ಕರ ನಾವು ಬಂಗಾರದ ಅಂಗಡಿಗೆ ಬಂದಿದ್ವಿ. ನನಗೆ ಒಂದು ಕಾಮಾಕ್ಷಿ ದೀಪ ಬೇಕಾಗಿತ್ತು, ಅದಕ್ಕೋಸ್ಕರ ಒಂದು ಕಾಮಾಕ್ಷಿ ದೀಪ ತಗೊಂಡ್ವಿ. ಬನ್ನಿ, ಇವಾಗ ನಾನು ಇವತ್ತು ಯಾವ್ಯಾವ ರೀತಿ ವಿಶೇಷವಾದ ದಿನ ಇದೆ ಅಂತ ನಾನು ಹೇಳ್ತಾ ಹೋಗ್ತೀನಿ. ಇವತ್ತು ಬಸವನ ಜಯಂತಿ, ಅಂದರೆ ಬಸವಣ್ಣನವರ ಹುಟ್ಟಿದ ಹಬ್ಬ. ಹಾಗೆ ಅವರ ಜೊತೆ ಬಲರಾಮನು ಹುಟ್ಟಿದ ಹಬ್ಬ. ಹಾಗೆ ಪರಶುರಾಮ ಅವರದು ಇವತ್ತು ಜಯಂತಿ ಇದೆ. ಇದೇ ದಿನದಂದು ಗಂಗಾಮಾತೆ ಭೂಸ್ಪರ್ಶವಾದಂತಹ ದಿನ. ಹಾಗೆ ವೇದವ್ಯಾಸರು ಇವತ್ತು ಮಹಾಭಾರತ ರಚಿಸಲು ಆರಂಭಿಸಿದಂತಹ ದಿನ ಇವತ್ತು. ಮತ್ತು ಇವತ್ತು ಸೀತಾಮಾತೆ ತಾನು ಅಗ್ನಿ ಪ್ರವೇಶ ಮಾಡಿ ತಾನು ಪರಿಶುದ್ಧಳಾಗಿದ್ದೀನಿ ಅಂತ ತೋರಿಸಿದಂತಹ ದಿನವೂ ಇವತ್ತೇ ಆಗಿದೆ. ಹಾಗೆ ಶ್ರೀಕೃಷ್ಣನು ಪಾಂಡವರಿಗೆ ಇವತ್ತು ಅಕ್ಷಯ ಪಾತ್ರ ಕೊಟ್ಟಂತಹ ದಿನವೂ ಇವತ್ತೇ. ಹಾಗೆ ಇಂದು ಕುಬೇರ ಶ್ರೀ ಲಕ್ಷ್ಮಿಯನ್ನು ಪೂಜಿಸಿದಂತಹ ದಿನ. ಇಂದು ಸುಧಾಮ ಶ್ರೀಕೃಷ್ಣನಿಗೆ ಅವಲಕ್ಕಿ ಕೊಟ್ಟಂತಹ ದಿನವೂ ಆಗಿದೆ. ಸಮುದ್ರ ಮಥನ ಮಾಡಿದಾಗ ದೇವತೆಗಳಿಗೂ ಅಮೃತ ಸಿಕ್ಕಂತಹ ದಿನ ಇಂದೇ ಆಗಿರುತ್ತದೆ.